Hi friends, welcome to V three Vlogs and Recipes. Friends, ಇವತ್ತು ನಾನು ನಿಮಗೆ ಕಳ್ಳು ಮಾಂಸ ಹೇಳ್ತಾರೆ ನಮ್ಮ ಕಡೆ, ಕಳ್ಳಿನೋಡು ಮಾಂಸ ಹೇಳ್ತಾರೆ, ಮತ್ತು ಕೆಲವರು ಕಡ್ಲು ಮಾಂಸ ಅಂತ ಹೇಳಿ ಹೇಳ್ತಾರೆ. ಇದಕ್ಕೆ ನೀವೇನು ಹೇಳ್ತೀರೋ ಗೊತ್ತಿಲ್ಲ ನನಗೆ. ಇವತ್ತು ಇದು ಮಾರ್ಲಿಕ್ಕೆ ಬಂದಿದೆ ಬೆಳಿಗ್ಗೆ, ನಾನಿವತ್ತು ತಗೊಂಡಿದ್ದೀನಿ. ಇದರದ್ದೊಂದು ಒಳ್ಳೆ ಸುಕ್ಕ ಮಾಡಿ ನಿಮಗೆ ನಾನಿವತ್ತು ತೋರಿಸ್ತೀನಿ. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳಿ ನೋಡೋಣ. ಫಸ್ಟಿಗೆ ಇಲ್ಲಿ ನಾನು ಮಸಾಲ ಮಾಡಲಿಕ್ಕೆ ಒಂದು ಎಂಟರಿಂದ ಹತ್ತು ಬ್ಯಾಡಗಿ ಮೆಣಸನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಮೂರು ಚಮಚ ಕೊತ್ತಂಬರಿ, ಹಾಗೆ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಒಂದು ಎರಡು ಸಣ್ಣ ತುಂಡು ಶುಂಠಿ ತಗೊಂಡಿದ್ದೀನಿ, ಒಂದು ಅರ್ಧ ಈರುಳ್ಳಿ ತಗೊಂಡಿದ್ದೀನಿ, ಸಣ್ಣ ತುಂಡು ಹುಣಸೆ ಹಣ್ಣು, ಒಂದು ಚಮಚ ಕಾಳುಮೆಣಸು, ಹಾಗೆ ಒಂದು ಅರ್ಧ ಚಮಚ ಮೆಂತೆ, ಹಾಗೆ ಒಂದು ಅರ್ಧ ಚಮಚ ಅರಿಶಿಣ. ಇದನ್ನಿಷ್ಟು ನಾವು ಅದ್ರ ಜೊತೆಗೆ ಅರ್ಧ ಕಡಿ ಕಾಯಿ ತುರಿನ ತಗೊಂಡಿದ್ದೀನಿ. ಇದಿಷ್ಟನ್ನು ನಾವು ತರಿ ತರಿಯಾಗಿ ರುಬ್ಬಿ ಮಸಾಲ ಮಾಡ್ಕೊಳ್ಬೇಕು. ಹಾಗೆ ಇದು ಫ್ರೈ ಮಾಡಲಿಕ್ಕೆ ಫಸ್ಟ್ ಫ್ರೈ ಮಾಡ್ಕೊಳ್ಳಿಕ್ಕೆ ಇದು ಗರಂ ಮಸಾಲ ಹೋಲ್ ಸ್ಪೈಸಸ್ ತಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಕರಿಬೇವು ತಗೊಂಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿನ ನಾನು ಜಜ್ಜಿ ಇಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಎರಡು ತಗೊಂಡಿದ್ದೀನಿ, ಟೊಮೆಟೊ ಎರಡು ತಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದಂಥೇಳಿ ನೋಡೋಣ. ಫಸ್ಟಿಗೆ ಇಲ್ಲಿ ಬಾಣಲೆನಿಟ್ಟು ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ಬಾಣಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಇವಾಗ ತೆಂಗಿನ ಎಣ್ಣೆನ ಹಾಕ್ತಾಯಿದ್ದೀನಿ. ನೀವು ಯಾವುದೇ ರೆಸಿಪಿನ ಮಾಡಬೇಕಾದ್ರೆ ತೆಂಗಿನ ಎಣ್ಣೆನೇ ಯೂಸ್ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಯಾಕಂದರೆ ನಮ್ಮ ಹೆಲ್ತಿಗೆ ಅದು ತುಂಬಾ ಒಳ್ಳೆಯದು. ಹಾಗಾಗಿ ನೀವು ತೆಂಗಿನೆಣ್ಣೆ, ಅದರಲ್ಲೂ ಪ್ಯೂರ್ ಮಾಡಿದಂತಹ ತೆಂಗಿನ ಎಣ್ಣೆನ ಯೂಸ್ ಮಾಡಿದರೆ ತುಂಬಾ ಒಳ್ಳೆಯದು. ಸಿಗ್ತದೆ ಇಲ್ಲಿ ಗಾಣದಲ್ಲಿ ಹೋಗಿದರೆ ಎಣ್ಣೆ, ಪ್ಯೂರ್ ಎಣ್ಣೆ ಸಿಗ್ತದೆ, ಅದನ್ನೇ ಯೂಸ್ ಮಾಡಿ, ಹೆಲ್ತಿಗೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೂ ಅಡುಗೆ ತುಂಬ ಟೇಸ್ಟ್ ಕೊಡುತ್ತೆ, ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ ಇದರಿಂದ. ಇವಾಗ ನಾನು ಗರಂ ಮಸಾಲ ಹೋಲ್ ಸ್ಪೈಸಸ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಕರಿಬೇವು ಹಾಕೋಣ. ಇವಾಗ ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕೋಣ. ಸ್ವಲ್ಪ ಫ್ರೈ ಮಾಡೋಣ. ಇದಕ್ಕೆ ಈರುಳ್ಳಿನ ಹಾಕೊಳ್ಳೋಣ.
ಫ್ರೈ ಆಗೋಕ್ಕೆ ನಿಮ್ಗೆ ಗೊತ್ತೇ ಇದೆ, ಒಂದು ಚಿಟಿಕೆ ಉಪ್ಪು ಹಾಕಿದರೆ ಆಯಿತು, ಬೇಗ ಫ್ರೈ ಆಗುತ್ತೆ ಈರುಳ್ಳಿ. ಇದಕ್ಕೆ ಟೊಮೆಟೊನ ಹಾಕೋಣ. ಇದಕ್ಕೆ ಇವಾಗ ಒಂದು ಅರ್ಧ ಚಮಚದಷ್ಟು ಅರಿಶಿಣ ಹಾಕ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಟೊಮೆಟೊ ಎಲ್ಲ ಫ್ರೈ ಆಗಿದೆ. ಇವಾಗ ಈ ಮಾಂಸನ ಹಾಕೋಣ. ತುಂಬಾ ಕಾಸ್ಟ್ಲಿ ಈ ಮಾಂಸ. ಮನೆಗೆಲ್ಲ ಮಾರ್ಲಿಕ್ಕೆ ಬರ್ತಾರೆ, ಯಾಕಂದರೆ ನಮ್ಮ ಕಡೆ ಎಲ್ಲ ಹೊಳೆ ಇರೋದ್ರಿಂದ ಅವರು ಹಿಡಿಲಿಕ್ಕೆ ಹೋಗ್ತಾರೆ ಇದನ್ನು. ಹಾಗಾಗಿ ಇಲ್ಲೆಲ್ಲ ಮಾರ್ಲಿಕ್ಕೆ ತಗೊಂಡು ಬರ್ತಾರೆ ಬೆಳಿಗ್ಗೆನೆ. ಇಷ್ಟು ಮಾಂಸಕ್ಕೆ ಟೂ ಹಂಡ್ರೆಡ್ ರುಪಿ ತಗೊಂಡಿದ್ದಾರೆ. ತುಂಬಾ ಕಾಸ್ಟ್ಲಿ. ತೆಗಿಲಿಕ್ಕೂ ಅಷ್ಟೇ ಕಷ್ಟ ಇದೆ ಇದು. ಕಾಲೆಲ್ಲ ಗಾಯ ಆಗುತ್ತೆ ಅದು ಹೊಳೆಯಲ್ಲಿ ಹಿಡಿಲಿಕ್ಕೆ ಹೋದರೆ. ಪ್ರಾಕ್ಟೀಸ್ ಬೇಕು ಇದನ್ನು ಮಾಡಲಿಕ್ಕೆ. ಈಗ ಇದ್ರ ಜೊತೆ ಸ್ವಲ್ಪ ಫ್ರೈ ಆಗಲಿ, ಇದು ಬೇಯಬೇಕಾಯ್ತಾ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ಆವಾಗ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕಿದ್ದಲ್ಲ, ಸ್ವಲ್ಪ ಉಪ್ಪು ಹಾಕಿ ಬೇಯಿಸಲಿಕ್ಕೆ ಇಡೋಣ. ಒಂದು ಐದು ನಿಮಿಷ ಇದು ಚೆನ್ನಾಗಿ ಬೇಯಲಿ. ಅಷ್ಟರ ತನಕ ನಾವು ಮಸಾಲಾನ ರುಬ್ಕೊಳ್ಳೋಣ. ಮಸಾಲ ಎಲ್ಲ ರೆಡಿ ಇದೆಯಲ್ಲ, ರುಬ್ಕೊಳ್ಳೋಣ ಇವಾಗ. ಇವಾಗ ಮಸಾಲಾನ ರುಬ್ಕೊಂಡಿದ್ದೀನಿ. ಇವಾಗ ಇದು ಬೆಂದಿದೆ, ಇವಾಗ ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಇಷ್ಟೇ ದಪ್ಪ ಸಾಕು, ಜಾಸ್ತಿ ತೆಳು ಮಾಡೋದು ಬೇಡ. ಯಾಕಂದರೆ ಇದು ನಾನು ಸುಕ್ಕ ಮಾಡ್ತಾ ಇರೋದು, ದಪ್ಪ ಮಾಡಿ ಮಾಡ್ತಾ ಇರೋದು. ಇದನ್ನ ತೆಳ್ಳಗೆ ಮಾಡಬಾರ್ದು, ತೆಳ್ಳಗೆ ಮಾಡಿದರೆ ಚೆನ್ನಾಗಾಗಲ್ಲ. ಇದು ದಪ್ಪ ದಪ್ಪನೇ ಇರಬೇಕು. ಅನ್ನದ ಜೊತೆ, ನೀರು ದೋಸೆ ಜೊತೆ ಎಲ್ಲ ತುಂಬಾ ಇದು ಚೆನ್ನಾಗಾಗತ್ತೆ. ಸೇಮ್ ಚಿಕನ್ ಹೇಗೆ ನಾವು ಕರಿ ಮಾಡ್ಕೊಂಡು ತಿಂತೀವಿ ಅದೇ ಥರ ಆಗುತ್ತೆ, ತುಂಬಾ ಚೆನ್ನಾಗಾಗತ್ತೆ. ಇವಾಗ ಇದು ಚೆನ್ನಾಗಿ ಕುದಿಬೇಕು. ಒಂದು ಹತ್ತು ನಿಮಿಷ ಕುದಿಸುವ ಇದನ್ನು ಚೆನ್ನಾಗಿ. ಇಲ್ಲಿ ನೋಡಿ, ಮಧ್ಯೆ ಒಂದ್ಸರಿ ಈ ಥರ ಕೈ ಆಡಿಸ್ಬೇಕು, ಇಲ್ಲಾಂದರೆ ತಳ ಹಿಡಿತದೆ. ಚೆನ್ನಾಗಿ ಕುದೀತಾ ಇದೆ ನೋಡಿ.
ಇವಾಗ ಸುಕ್ಕ ರೆಡಿ ಆಯಿತು, ನೋಡ್ಬೋದು ನೀವು. ಉಪ್ಪೆಲ್ಲ ಹದಾಗಿದೆ. ಇವಾಗ ನಾನಿದು ಇಡ್ಲಿ ಜೊತೆ ಸರ್ವ್ ಮಾಡ್ತೀವಿ. ನೀವು ಅನ್ನ ಜೊತೆ ಆಗ್ಬೋದು ಅಥವಾ ನೀರು ದೋಸೆ ಜೊತೆ ಆಗ್ಬೋದು, ಯಾವುದ್ರ ಜೊತೆ ಬೇಕಾದರೂ ಇದು ತುಂಬಾ ಚೆನ್ನಾಗಾಗುತ್ತೆ. ನಾನು ಇಡ್ಲಿ ಇದೆ, ಇಡ್ಲಿ ಜೊತೆ ಇವಾಗ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಇಡ್ಲಿ ಜೊತೆ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ಮಾಂಸ ನೋಡಿ ಚೆನ್ನಾಗಿ ಬೆಂದಿದೆ ನೋಡಿ, ಬಿಸಿ ಇದೆ. ಹ್ಞೂ ತುಂಬಾ ಚೆನ್ನಾಗಿದೆ. ನನ್ನ ಮಗನಿಗೆ ಬೇಕಂತೆ. ಹ್ಞೂ ಹ್ಞೂ ಚೆನ್ನಾಗಿದೆಯಾ? ಹ್ಞೂ ಫ್ರೆಂಡ್ಸ್, ಹೀಗೆ ನಾನು ಹಾಕುವ ವೀಡಿಯೋಸ್ನೆಲ್ಲ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you, thank you so much.